ಓಕೆ, ಸೊ
ಬಂದಿರೋದೇನು ಗೊತ್ತಾ? ರಘು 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 ಒಂದು ನಿಮಿಷ ಕೇಳಿಸ್ಕೊಂಬಿಡಿ. banu mushtaq ಮೇಡಮ್ ಅವರು dasara ಉದ್ಘಾಟನೆಗೆ ಬರ್ತಾ ಇದ್ದಾರೆ.
ಹ್ಮ್ ಸರಿ,
ಚಾಮುಂಡೇಶ್ವರಿಯದ್ದು ಸಣ್ಣ ಪ್ರತಿಮೆಯನ್ನು ಫೋಟೋನೋ ತಗೊಂಡೋಗೋ ಮನೇಲಿ ಇಟ್ಬಿಟ್ಟು ದಿನ ಪೂಜೆ ಮಾಡಕ್ಕೆ ರೆಡಿ ಇದ್ದಾರಾ?
ಹ್ಮ್ ಅಲ್ಲ
ಇದನ್ನ ಮಾಜಿ ಸಂಸದರಾದ ಕೇಳಿದ್ದಾರೆ.
ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಕೇಳಿ ಯಡಿಯೂರಪ್ಪನ, ಒಂದ್ ನಿಮಿಷ ಯಡಿಯೂರಪ್ಪನ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಆ ದೇವರು ನಡ್ಕೊಳಕ್ ಆ ದೇವ್ರು ನಡ್ಕೊಳ್ಳಲ್ಲ ಅಂದಮೇಲೆ ಜುಲುಮ್ ಜುಲುಮ್ಗೆ ರಾಮ್ ರಾಮ್ ಆಗ್ಬಿಡ್ತದೋ, ಜುಲುಮ್ ಜುಲುಮ್ಗೆ ರಾಮ್ ರಾಮ್ ಆಗ್ಬಿಡ್ತದೋ.
ಯಡಿಯೂ ಯಡಿಯೂರಪ್ಪನವರು ಪ್ರತಿದಿನ ಹೋಗ್ಬಿಟ್ಟು ಮನೆಯಲ್ಲಿ ಮಸೀದಿ ಕಟ್ಕೊಂಡು ಪೂಜೆ ಮಾಡ್ತಾರೆ ಕೇಳಿ
ಓಕೆ
ಏ ಅಲ್ಲ ರೀ,
ಕೇಳಿ ಒಂದ್ ನಿಮಿಷ ಕೇಳಿ.
ಹ್ಮ್ ಓಕೆ ಹಾಂ
ಇದೇ ಬಸವರಾಜ ಬೊಮ್ಮಾಯಿ ಅವ್ರನ್ನ, ಒಂದ್ ನಿಮಿಷ,
ನಾನು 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 ಹೇಳ
ಹಾಂ
ಇದೇ ಬಸವರಾಜ ಬೊಮ್ಮಾಯಿ ಅವ್ರನ್ನ, ಇದೇ ಮೋದಿ ಅವರನ್ನ,
ಉತ್ತರಗಳು ಅದಕ್ಕೆ ಉತ್ತರ ಕೊಡ್ತೀನಿ ಅದಕ್ಕೆ.
ಹ್ಞೂ
ಈಗ ಇವ್ರ ಜೊತೆ ಇರ್ತಕ್ಕಂಥ ಕುಮಾರಸ್ವಾಮಿ ಅವ್ರನ್ನ ಕೇಳಿ, ಮನೆಯಲ್ಲಿ ಒಂದು ಮಸೀದಿ ಕಟ್ಕೊಂಡು ಪೂಜೆ ಮಾಡ್ತಾರ ಏನು ಇದನ್ನ ಪ್ರೇಯರ್ ಮಾಡ್ತಾರ ಅಂತ ಕೇಳಿ.
ಹ್ಞೂ
ಅದು ಒಂದು ಧಾರ್ಮಿಕ ಏನು ಸಹಿಷ್ಣುತೆಗೋಸ್ಕರ, ಪ್ರತಿಯೊಬ್ಬರು ಇನ್ಕ್ಲೂಸಿವ್ನೆಸ್ಗೋಸ್ಕರ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು.
ಹ್ಞೂ
ಅಂದ್ರೆ ದೇವರನ್ನ ಇವರ ಮುಖಾಂತರ ಪೂಜೆ ಮಾಡೋದು.
ಹ್ಞೂ
ನಾವು ಕೂಡ ಚರ್ಚ್ಗೆ ಹೋದ್ರೆ, ನಾನು ಮಸೀದಿಗೆ ಹೋದ್ರೆ ಅಲ್ಲೂ ಪೂಜೆ ಮಾಡೋದು, ದೇವರೇ ಎಲ್ಲರನ್ನು ಕಾಪಾಡು, ದೇವರೇ ಎಲ್ಲರನ್ನೂ ಸರಿಯಾಗಿದೆ.
ಓಕೆ ಫೈನ್. ನಂಜೇಗೌಡ್ರು ಕೇಳ್ಬಿಡ್ತೀನಿ. ನಂಜೇಗೌಡ್ರು ಇದ್ದಾರೆ. ನಂಜೇಗೌಡ್ರೆ, dasara ಆಚರಣೆ ವಿಚಾರದಲ್ಲಿ ಮುಸ್ಲಿಮರನ್ನ ಅವರ ಪಾತ್ರ ಹೇಗಿತ್ತು, ಐತಿಹಾಸಿಕವಾಗಿ ಅವರ ಪಾತ್ರ ಹೇಗಿತ್ತು, ಧಾರ್ಮಿಕವಾಗಿ ಅವರ ಪಾತ್ರ ಹೇಗಿತ್ತು, ಸಾಂಸ್ಕೃತಿಕವಾಗಿ ಅವರ ಪಾತ್ರ ಹೇಗಿತ್ತು, ಉದ್ಘಾಟನೆ ಆಚರಣೆಯಲ್ಲಿ ಅವರ ರೋಲ್ ಏನಾಗಿತ್ತು ಇಲ್ಲಿಯವರೆಗೂ ಅಂತ.
ನಮಸ್ಕಾರ ಸರ್. ನಿಮ್ಗೆ ಒಂದು ವಿಚಾರ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ.
ಹ್ಞೂ
dasara ಉತ್ಸವ, ಹಲೋ,
ಹೇಳಿ, ಕೇಳಿಸ್ತಾ ಇದೆ.
dasara ಉತ್ಸವ ವಿಜಯನಗರ ಸಾಮ್ರಾಜ್ಯದ ನಂತರ ಪ್ರಾರಂಭ ಆಗೋದು ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣದಲ್ಲಿ, ಹೌದಾ ಸರ್?
ಹ್ಞೂ ಹೌದು.
ಶ್ರೀರಂಗಪಟ್ಟಣದಲ್ಲಿ dasara ಉತ್ಸವ ಎಲ್ಲಿ ತನಕ ನಡೀತು ಅಂತಂದ್ರೆ ಒಡೆಯರ್ ಕಾಲದ ಕಡೆಯವರೆಗೂ ನಡೀತು.
ಹ್ಞೂ
ನಂತರ ಬಂದಂತ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲೂ ಇಲ್ಲಿ ಶ್ರೀ ಶ್ರೀರಂಗಪಟ್ಟಣದ dasara ಆಚರಣೆ ಆಗಿದೆ.
ಹ್ಞೂ
ನಮ್ಗೆ ಟಿಪ್ಪು ಸುಲ್ತಾನು ಹೈದರಾಲಿ ದಸರಾದಲ್ಲಿ ಪಾಲ್ಗೊಳ್ತಿದ್ರು ಅನ್ನೋದು ಮುಖ್ಯ ಅಲ್ಲ.
ಹ್ಞೂ
dasara ಆಚರಣೆಗೆ ಎಲ್ಲಾ ರೀತಿಯ ನೆರವನ್ನ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ಅವರು.
ಹ್ಞೂ
ನಂತರದಲ್ಲಿ ಮೈಸೂರಲ್ಲಿ dasara ಆಚರಣೆ ಆಗಿದ್ದು ನಿಮ್ಗೆಲ್ಲ ಗೊತ್ತಿದೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕರ ಶ್ರೀರಂಗಪಟ್ಟಣ ಪತನ ನಂತರ ರಾಜಧಾನಿ ಶ್ರೀರಂಗಪಟ್ಟಣಕ್ಕೆ ಸ್ಥಳಾಂತರ ಆದ ನಂತರದಲ್ಲಿ ಇಲ್ಲಿ ನಿಂತು ಹೋಗುತ್ತೆ, ಅಲ್ಲಿ ಶುರು ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ ಹೊರತುಪಡಿಸಿದ್ರೆ ಇನ್ನೂರು ಇನ್ನೂರ ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ಶ್ರೀರಂಗಪಟ್ಟಣ dasara ಆಚರಣೆ ಆಗಿದೆ.
ಹ್ಞೂ
ಅದರಲ್ಲಿ ಹದಿನೇಳು ಹದಿನೆಂಟು ವರ್ಷ ನವಾಬ್ ಹೈದರ್ ಅಲಿ ಖಾನ್ ಮತ್ತೆ ಅವರ ಮಗ ಟಿಪ್ಪು ಸುಲ್ತಾನ್ ಅವರು ಇಲ್ಲಿ dasara ಆಚರಣೆಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದೆಲ್ಲ ಗೊತ್ತಿರುವಂತ ಸಂಗತಿ. ಬೇಕು ಅಂದಿದ್ರೆ dasara ಆಚರಣೆಗೆ ಅವಕಾಶ ಕೊಡದೇ ಇರ್ಬೋದಾಗಿತ್ತು ಅವರು, ಅಷ್ಟೊಂದು ಸಂಕುಚಿತವಾಗಿದ್ದಿದ್ರೆ.
ಹ್ಞೂ ಹ್ಞೂ
ಅಂತ ನಮ್ಮನ್ನ ಆಳ್ವಿಕೆ ಮಾಡಿದವರ ಮನಸ್ಥಿತಿ ಅಷ್ಟೊಂದು ವಿಶಾಲವಾಗಿತ್ತು ಅನ್ನುವಾಗ ಯಾಕೆ ಈ ಸಂದರ್ಭದಲ್ಲಿ ಇದನ್ನ ಮುಂದೆ ತರ್ತಿದ್ದಾರೆ? banu mushtaq ಅವರು ಉದ್ಘಾಟನೆ ಮಾಡೋದಕ್ಕೆ ವಿರೋಧ ಮಾಡ್ತಿದ್ದಾರೆ, ಅರ್ಥ ಆಗ್ತಿಲ್ಲ ಸರ್ ನನಗೆ.
ಈಗ ನಂಜೇಗೌಡರ ಒಂದೊಂದು ಪ್ರಶ್ನೆ ಇದೆ ಇಲ್ಲಿ, ಬಹಳ ಸರಳವಾಗಿ. ಬರೀ ನೀವು ಹೈದರಾಲಿ ಹೇಳ್ತಿದ್ದೀರಿ, ಟಿಪ್ಪು ಹೇಳ್ತಾ ಇದ್ದೀರಿ.
ಹೇಳಿ ಸರ್.
ಭಾರತದ ಯಾವುದೇ ದಾಳಿಕೋರ ಮುಸ್ಲಿಂ ವ್ಯಕ್ತಿ ಅಥವಾ ಮುಸ್ಲಿಂ ರಾಜ ಸ್ಥಳೀಯ ಧಾರ್ಮಿಕ ವಿಚಾರಗಳಲ್ಲಿ ಅವ್ರನ್ನ ಎದುರು ಹಾಕಿಕೊಂಡು ರಾಜ್ಯಭಾರ ಮಾಡೋಕ್ಕಾಗಲ್ಲ.
ಹಾ ಸರ್. ಹಾ ಹಾ ಸರ್. ಹಾ ಸರ್.
ಇದು ವಾಸ್ತವ ಮತ್ತು ತಾರ್ಕಿಕವಾಗಿಯೂ ಸತ್ಯ.
ಹಾ
ಇದು ಯಾವುದೇ ರಾಜ ಆಗಿರಲಿ, ಅವನು ಅಕ್ಬರ್ ಆಗಿರಲಿ ಅಥವಾ ಇನ್ಯಾರೋ ಜಹಾಂಗೀರ್ ಆಗಿರಲಿ, ಸ್ಥಳೀಯರ ವಿರೋಧ ಕಟ್ಟಿಕೊಂಡು ನೀನು ಆ ತೆರಿಗೆ ಹೇರ್ಬೋದು ಈ ತೆರಿಗೆ ಹೇರ್ಬೋದೆಲ್ಲ ಓಕೆ, ಸ್ಥಳೀಯರ ಆಚರಣೆಗಳನ್ನು ವಿರೋಧ ಕಟ್ಟಿಕೊಂಡು ತನ್ನ ಸೈನಿಕರಲ್ಲಿ ಸ್ಥಳೀಯರನ್ನು ಇನ್ವಾಲ್ವ್ ಮಾಡಿಕೊಂಡು ಅವ್ರ ವಿರೋಧ ಕಟ್ಕೊಂಡು ಮಾಡೋಕ್ಕಾಗಲ್ಲ ನಂಜೇಗೌಡ್ರೆ.
ಸರಿ ಸರ್. ಹಾ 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 ಹಾ
ಇದು ಒಂದು ಭಾಗ ಇರಬಹುದು.
ಹೌದು ಹೌದು.
ಟಿಪ್ಪು ಕಾಲದಲ್ಲೋ ಹೈದರಾಲಿ ಕಾಲದಲ್ಲೋ. ಹೈದರಾಲಿಲಿ ಹಾಗಾದ್ರೆ ಹಿಂದೂಗಳು ಸೈನಿಕರು ಇರಲಿಲ್ವಾ? ಟಿಪ್ಪು ಆರ್ಮಿಯಲ್ಲಿ ಮೈಸೂರಲ್ಲಿ ಹಿಂದೂ ಆರ್ಮಿ ಹಿಂದೂ ಸೈನಿಕರು ಇರಲಿಲ್ವಾ?
ನೀವು ಆ ರೀ ಆ ರೀತಿ ಆ ರೀತಿ ಹೇಳೋದೇ ಆದ್ರೆ ನಾವು ಇತಿಹಾಸ ಕೆದಕ್ತಾ ಹೋದ್ರೆ ಮೈಸೂರು ಪಕ್ಕದ ಕಳಸ್ತವಾಡಲಿದ್ದಂತ ಜೈನ ಮಂದಿರಗಳ ಕಂಬಗಳನ್ನ ತಂದು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹಾಕಿದ್ದಾರೆ.
ಇದ್ರು. ಹಾ
ಹಾಗಿದ್ರೆ ಜೈನರು ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತೀರಿ?
ಹ್ಮ್ ಸಿ ಜೈನಿಸಂ ವಿಚಾರಕ್ಕೆ ಬಂದಾಗ ನಂಜೇಗೌಡ್ರೆ, ಡಿಬೆ ಡಿಬೇಟ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ.
ಜೈನ ಮಂದಿರದ ಕಂಬಗಳನ್ನ ಹಿಂದೂ ದೇವಸ್ಥಾನಕ್ಕೆ ಯಾಕೆ ಹಾಕಿದ್ದಾರೆ ಪ್ರಶ್ನೆ ಮಾಡಿದ್ರೆ ಬೌದ್ಧ ಸ್ತೂಪಗಳ ಹಾ
ಇಲ್ಲಿ ಇಲ್ಲಿ ಒಂದು ನಿಮಿಷ ಕೇಳಿಸ್ಕೊಂಬಿಡಿ, ಡಿಬೇಟ್ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ, ಆದರೂ ಒಂದು ಪಾಯಿಂಟ್ ಹೇಳ್ಬಿಟ್ಟು ನಾನು ಕಂಟಿನ್ಯೂ ಮಾಡಿಬಿಡ್ತೀನಿ. ಜೈನಿಸಂ ವಿಚಾರಕ್ಕೆ ನೀವು ಬರುವುದಾದರೆ ಕನ್ನಡದ ಅನೇಕ ಸಾಹಿತ್ಯ ಕೃತಿಗಳ ಮೂಲವಾಗಿ ಜೈನ ಸಾಹಿತ್ಯದ ಉಲ್ಲೇಖ ಅಲ್ಲಲ್ಲಿ ಬಂದಿರೋದು ನಾನು ಓದಿದ್ದೀನಿ, ನಾನು ಬಲ್ಲೆ.
ಹೇಳಿ ಸರ್. ಹಾ ಹಾ
ಇದೇ ರೀತಿಯಲ್ಲಿ ಯಾರು ತೀರಾ ಅಹಿಂಸಾ ತತ್ವವನ್ನು ಪಾಲಿಸ್ಕೊಂಡು ಬಂದರೋ, ತೀರಾ ಅಹಿಂಸೆ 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 ಅಂತ ಬಂದರೋ ಅವರು ಪ್ರತಿರೋಧದ ಶಕ್ತಿಯನ್ನು ಕಳೆದುಕೊಳ್ತಾ ಬಂದರು.
ಸರಿ ಸರ್. ಹಾ ಹಾ ಹಾ
ಯಾರೋ ದಾಳಿಕೋರ ಬಂದರೂ ಕೂಡ ನಾವು ಅಟ್ಯಾಕ್ ಮಾಡಲ್ಲ ಅಂತ ಹೇಳಿದ್ರು. ಈ ಕಾರಣಕ್ಕೆ ಆ ಧರ್ಮೀಯರ ಕಟ್ಟಡಗಳು ಅವಸಾನಕ್ಕೆ ಒಳಗಾಗಿ ಅದರ ಅವಶೇಷಗಳನ್ನು ಬೇರೆಯವರು ತಂದಿದ್ದೂ ನಿಜ.
ಹಾ
ಅದೇ ಜಾಗದಲ್ಲಿ ಹಿಂದೂ ಮೂರ್ತಿಗಳನ್ನು ಬೇರೆ ಮೂರ್ತಿಗಳನ್ನು ಇಟ್ಟು ಇದು ನಮ್ಮದೇ ದೇವಸ್ಥಾನ ಅಂತ ಹೇಳಿದ ಹೇಳಿರ್ತಕ್ಕಂಥ ಇತಿಹಾಸ ಕೂಡ ನಮ್ಮಲ್ಲಿದೆ. ಇದೇ ನಾನು ಅಲ್ಲಗಳಿಯಕ್ಕಾಗ್ತಾ ಇಲ್ಲ ಇದನ್ನು.
ಹೌದು ಹೌದು ಹೌದು.
ನಾನು ಕೇಳ್ತಿರೋದಿಲ್ಲಿ ಈ ಇದೇ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ, ಮೈಸೂರು ದಸರಾ ವಿಚಾರದಲ್ಲಿ ಒಬ್ಬರಿಗೆ ಮೂರ್ತಿ ಪೂಜೆ ಪ್ರತಿಮೆ ಪೂಜೆ ಆಗ ಬರಲ್ಲ ಅಂತ ಹೇಳಿದ್ರೆ ಅವ್ರನ್ನ ಕರ್ಕೊಂಡು ಬಂದು ಪೂಜೆ ಮಾಡಿಸೋದು ಹೇಗೆ ಅಂತ ಬಿ ಜೆ ಪಿ ಅವರ ಕ್ವಶನ್ ಇಲ್ಲಿ.
ಹಾ ಹಾ ಸರ್. ಹ್ಮ್
ಅಲ್ಲ, ಈಗ
ಸರ್, ನೀವು ನೀವು ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಮುಂಚಿತವಾಗಿ ರಾಜರ ಆಳ್ವಿಕೆ ಇದ್ದಂತ ಕಾಲಕ್ಕೆ ನಿಮ್ಮ ಮಾತು ಅನ್ವಯ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೆ ಸಂವಿಧಾನ ಪರಮ ಪವಿತ್ರ ಧರ್ಮ.
ಹ್ಮ್
ನೀವು ಧರ್ಮಾಚರಣೆ ಏನಾದ್ರೂ ಆಗಿದ್ರು ನಾವು ಸುಲಲಿತವಾಗಿ ಎಲ್ಲರೂ ಸಹಬಾಳ್ವೆಯಿಂದ ಬದುಕಬೇಕು ಅಂದ್ರೆ ಸಂವಿಧಾನದ ಅಡಿನಲ್ಲಿ ಅದರ ಆಶಯಕ್ಕೆ ತಕ್ಕಂತೆ ಬದುಕಬೇಕು, ಹೌದಾ ಅಲ್ವಾ?
ಹ್ಮ್ ಹ್ಮ್ ಹೌದು. ಹ್ಮ್
ನಮ್ಮ ಸಂವಿಧಾನ ಏನ್ ಹೇಳುತ್ತೆ ಸರ್?
ಹ್ಮ್
ನೀವು ಬೇರೆ ಬೇರೆ ಮಾಡಿ ನೀವು ಅವ್ರ ದೇವ್ರ ಪೂಜೆ ಮಾಡಬೇಡಿ ಅಂತ ಹೇಳೋದೇ ಇಲ್ಲ.
ಹ್ಮ್
ನಮ್ ತಾಲೂಕಲ್ಲಿ ತಡಗವಾಡಿ ಅಂತಿದೆ, ಇಡೀ ಊರಲ್ಲಿ ಹಿಂದೂಗಳಿದ್ದಾರೆ, ಒಬ್ರು ಮುಸ್ಲಿಮರಿಲ್ಲ.
ಹ್ಮ್
ಬಾಬಯ್ಯನ ಹಬ್ಬವನ್ನ ಊರಿನ ಹಬ್ಬದಂತೆ ಆಚರಣೆ ಮಾಡ್ತಿದ್ದಾರೆ.
ಓಕೆ.
ಕೆ ಆರ್ ಎಸ್ ಪಕ್ಕ ಬೆಳಗೊಳ ಅಂತ ಇದೆ, ಹೂವಿನ ಚಪ್ಪರದ ಉತ್ಸವ ಆಗುತ್ತೆ, ಮೂರು ದಿನ ಹಬ್ಬ.
ಹ್ಮ್ ಹ್ಮ್ ಹ್ಮ್
ಮೊದಲು ಪೂಜೆ ಮಾಡೋರು ಮುಸ್ಲಿಂ ವ್ಯಕ್ತಿಯಲ್ಲಿ, ಅವನು ಮಟ್ಟಿ ಪೂಜೆ ಮಾಡಿದ ನಂತರ ಆ ಹೂವಿನ ಚಪ್ಪರದ ಉತ್ಸವ ಆರಂಭ ಆಗುತ್ತೆ.
ಹ್ಮ್ ಹ್ಮ್
ಇದು ಒಳ್ಳೆ ಬೆಳವಣಿಗೆ, ಖುಷಿ ಪಡಂತ. ನಮ್ದು ಬಹು ಸಂಸ್ಕೃತಿಯನ್ನೆಲ್ಲ ಸರ್, ನಾವು ಅವರನ್ನ ಗೌರವಿಸ್ಬೇಕು, ಅವರು ನಮ್ಮನ್ನ ಗೌರವಿಸ್ಬೇಕಲ್ವಾ?
ಓಕೆ. ಹ್ಮ್ ಕರೆಕ್ಟ್ ಕರೆಕ್ಟ್ ಮಾತಾಡ್ತೀನಿ ನಂಜೇಗೌಡ್ರೆ, ಇದು ಇದೇ ವಿಚಾರಕ್ಕೆ ಮಾತಾಡ್ತೀನಿ.
ಈಗ ಒಂದು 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 ಪಾಯಿಂಟ್ ಅಲ್ಲ, ಒಂದು ಪಾಯಿಂಟ್ ಹೇಳ್ಬಿಡ್ತೇನೆ.
ಡಿಬೇಟ್ ಡಿಬೇಟ್ ಕಂಟಿನ್ಯೂ ಮಾಡ್ತೀನಿ ಒಂದು ಬ್ರೇಕ್ ಆದ್ಮೇಲೆ.
ಸಮಾಜ ಕಟ್ಟೋದು.